ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ ನೆಲಮಂಗಲ ವಿಧಾನಸಭಾ ಮತಕ್ಷೇತ್ರದ ಸೋಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದೇ ರೀತಿ Somedevanahalli ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲಿ ಮಾಜಿ ನಿರ್ದೇಶಕರಾಗಿ 2 ಬಾರಿ ಸತತವಾಗಿ ಅಧ್ಯಕ್ಷರಾಗಿ, ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತು ಸೋಲೂರು ರೈತ ಉತ್ಪಾದಕರ ಕಂಪನಿಯಲ್ಲಿ ಕೂಡ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ಒಂದು ಸೋಲೂರು ಭಾಗದಲ್ಲಿ ಬರ್ತಕ್ಕಂಥ ಒಂದು ಕಲ್ಯಾಣಪುರ ಒಂದು ಬೂತಿನ ಕಾಂಗ್ರೆಸ್ ಪಕ್ಷದ ಬೂತ್ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂಥ ಈ ಭಾಗದ ಕಾಂಗ್ರೆಸ್ ಮುಖಂಡರು ಸುಮಾರು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಿರುವಂತಹ ಸನ್ಮಾನ್ಯ ಶ್ರೀ ಚಿಕ್ಕಣ್ಣ ಎಸ್. ಎ. ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್, ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್?
ರಾಜಕೀಯ ಜೀವನ ಪ್ರಾರಂಭ ಆಗಿದ್ದು ಸುಮಾರು ನಾನು ಹೆಚ್ಚು ಕಮ್ಮಿ PUC ಓದ್ತಾ ಇರುವಾಗಿಂದಲೇ ನನಗೆ ಕಾನ್ಸೆಪ್ಟ್. ರಾಜಕೀಯದೊಳಗೆ ನಮ್ಮ ಯಜಮಾನ್ ಮರಿಯಪ್ಪ ಅಂತ ನಮ್ಮ ತಾತ ಒಬ್ಬರಿದ್ದರು. ಅವರ ಒಂದು ಕಾನ್ಸೆಪ್ಟು, ಅವರು ಹಿಂದೆ ಸುಮಾರು ಹಳೆ VP member ಅಂತ ಅವರಾದಾಗ ಅವರು ನನ್ನ ಕುಂಡ್ರಿಸ್ಕೊಂಡು ಕೆಲವು ಮಾತುಗಳಿವೆ, ಇವತ್ತೆಲ್ಲ ನಾಳೆ ನೀನು ರಾಜಕೀಯಕ್ಕೆ ಹೋಗ್ತೀಯ, ನೀನೇನಾರ ಮಾಡಿ ಸಾಧನೆ ಮಾಡ್ತೀಯ. ಅವತ್ತಿಗೆ ನನಗೆ ಅದೊಂದು ಕಾನ್ಸೆಪ್ಟ್ ಅವರಲ್ಲಿತ್ತು.
ಅವರು ಕಾಲವಾದ ಮೇಲೆ ಏನೋ ಅದು ಆಕಸ್ಮಿಕವಾಗಿ ನನ್ನ ಹೇಳದೆ ಕೇಳದೆ ಬಯಸಿದ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹ್ಮ್
ಅವರ ಆಶೀರ್ವಾದ. ಮೊದಲನೇದಾಗಿ ನಾನು ಅವರ ಪಾದ ಪದ್ಮಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಅವರೇ ನನಗೆ ಈ ರಾಜಕೀಯದ ಬುನಾದಿ ಅಂತ ಹೇಳಿದರು.
ಹ್ಮ್. ಒಂದು ಗುರುಗಳು, ದಾರಿ ತೋರಿಸಿರುವಂಥ ವ್ಯಕ್ತಿ.
ನನ್ನ ಗುರುಗಳು ರಾಜಕೀಯವಾಗಿ ಅವರೇ ನನ್ನ ಗುರುಗಳು. ಸಮಾಜ ಸೇವೆ ಮಾಡೋಕ್ಕೂ ಸಹ ಅವ್ರದ್ದೇ ನನಗೆ ಶ್ರೀರಕ್ಷೆ.
ಹ್ಮ್.
ಹಾಗಾಗಿ ಅವತ್ತೇ ನನಗೆ ರಾಜಕೀಯಕ್ಕೆ ಹೋಗಬೇಕು, ಏನಾರ ಮಾಡಿ ನಾಲ್ಕು ಜನಕ್ಕೆ ಸಾಕಾರ ಮಾಡಬೇಕು ಅಂತ ಗುಣ ಅವತ್ತೇ ನನ್ನಲ್ಲಿ ಹುಟ್ಟುಕೊಂಡು.
ಸರ್, ತಾವು ಒಬ್ಬರು ರೈತಾಪಿ ಜೀವನ ಮಾಡುವಂಥ ವ್ಯಕ್ತಿ, ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ. ತಾವು ಒಂದು ಬಾರಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿ ಗ್ರಾಮ ಪಂಚಾಯತಿಯಲ್ಲಿ ಕೆಲವು ಅಂತರದಿಂದ ಮತದಿಂದ ಸೋತಿದ್ರಿ. ತದನಂತರ ಎರಡು ಬಾರಿ ನಿಮ್ಮ ಮನೆಯವರಾದಂತಹ ರೇಣುಕಮ್ಮ ಅವರಿಗೆ ನಿಲ್ಲಿಸಿ ಎರಡು ಬಾರಿ ಗೆಲ್ಸ್ಕೊಂಡು ಬರ್ತೀರಾ ಸರ್. ಅವರಿಗೆ ತಾವೇ ಒಂದು ಮಾರ್ಗದರ್ಶಕರಾಗಿ ಸೇವೆಯನ್ನು ಮಾಡೋಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅವರ ಒಂದು ಅವಧಿಯಲ್ಲಿ ಆಗಿರುವಂಥ ಕೆಲಸ ಕಾರ್ಯಕ್ರಮ ಅಂದರೆ ಯಾವ ರೀತಿ ಆಗಿದೆ ಸರ್ ಅಭಿವೃದ್ಧಿ?
ಅವ್ರ ಕಾರ್ಯಕ್ರಮ ಅಂದರೆ ಆ ರಾಜಕೀಯ ಈ ಗ್ರಾಮ ಪಂಚಾಯತಿಗೆ ನಾವು ಏನಾದರೂ ನಮ್ಮ ಮನೆಯವ್ರನ್ನ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಮೊದಲನೇ ಬಾರಿಗೆ ಆಯ್ಕೆ ಮಾಡ್ಕೋಬೇಕು ಅಂತ ಅಂದರೆ ನಮ್ಮ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಜಯ್ಯನವರು ಅಂತ ಕಾರಣ.
ಹ್ಮ್
ನನ್ನ ಭಾವನೂ ಸಹ ಹೌದು. ಅವ್ರ ಶ್ರಮದಿಂದ ಮೊದಲನೇ ಬಾರಿಗೆ ನಾವು ನಮ್ಮ ಮನೆಯವರು ಗ್ರಾಮ ಪಂಚಾಯತಿ ಸದಸ್ಯರಾದರು.
ಹ್ಮ್ ಹ್ಮ್
ಸದಸ್ಯರಾದಾಗ ಅವರು ಕೆಲವೊಂದು ಮಾತು ಹೇಳಿದರು, ರಾಜಕೀಯಕ್ಕೆ ಹೋಗ್ಬೇಕಂದ್ರೆ ಕೈ ಬಾಯಿ ಮೊದಲು ಶುದ್ಧವಾಗಿ ಮಡಿಕೋಬೇಕು, ಜನ ಯಾವತ್ತೂ ಸಹ ಇಂಥವನು ಅನ್ಸ್ಕೊಂಬಾರ್ದು ಅಂತ ಮೊದಲನೇ ಮಾತು ಹೇಳಿದರು.
ಹ್ಮ್
ನಾವು ಅದೇ ರೀತಿಯಾಗಿ ಈ Somedevanahalli ಕಲ್ಯಾಣಪುರ ವಾರ್ಡು ನಮ್ಮದು.
ಹ್ಮ್
ಸೊ ಕಲ್ಯಾಣಪುರ ಕಾಲೋನಿ, Somedevanahalli ಮೂರು ಊರು ಸೇರುತ್ತೆ.
ಹ್ಮ್
ನಾವು ನಮ್ಮ ಮನೆಯವರ ಆದರ್ಶದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಈ ಸೋಮೇದೇವನಹಳ್ಳಿನ ಒಂದು ಮಾದರಿ ಗ್ರಾಮ ಮಾಡಬೇಕು ಅಂತ ಕಾನ್ಸೆಪ್ಟ್ ಮಾಡಿಕೊಂಡು ರಾಜಕೀಯವಾಗಿ ಈಗ ಮೊದಲನೇ ಬಾರಿಗೆ ಕಮ್ಮಿ ಅಂದ್ರೆ ಮೊದಲನೇ ಬಾರಿಗೆ ಒಂದು 55 ಮತದಿಂದ ಲೀಡಾಯಿತು.
ಹ್ಮ್ ಹ್ಮ್ ಹ್ಮ್
ಎರಡನೇ ಬಾರಿಗೆ 186 ಮತದಿಂದ ಲೀಡಾಯಿತು.
ಮತದಿಂದ
ಜನಾಶೀರ್ವಾದ.
ಹ್ಮ್
ನಾವು ಯಾವುದೇ ಅವ್ಯವಹಾರ ಮಾಡ್ತಾಯಿಲ್ಲ, ಇನ್ನೊಂದು ಮಾಡ್ತಾಯಿಲ್ಲ, ನಮ್ಮ ಕೈಲಾದಷ್ಟು ಸೇವೆ ಮಾಡಿಕೊಂಡು ಈ ಮೂರೂ ಊರುಗಳನ್ನು ಸಹ ಅಭಿವೃದ್ಧಿ ಪದಾರ್ಥ ಕಾಣ್ತೀವಿ.
ಹ್ಮ್. ಈಗ ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ ಸರ್. ಕುಡಿಯೋ ನೀರು, ರಸ್ತೆ, ಸ್ವಲ್ಪ ಚರಂಡಿ ಕ್ಲೀನು ಮತ್ತು ಬೀದಿ ದೀಪಗಳ ವ್ಯವಸ್ಥೆ. ಇದು ಕೆಲಸ ಸಂಪೂರ್ಣವಾಗಿ ಆಗಿದೆಯಾ?
ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಬರೋದೇ ಅದೇ ಹೊಡೆತ.
ಹ್ಮ್
ಮೊದಲೇನು ಕೇಳ್ತಾರೆ, ಸರಿಯಾದ ನೀರು,
ಹ್ಮ್
ಗ್ರಾಮದಲ್ಲಿ ಗ್ರಾಮ ನೈರ್ಮಲ್ಯ, ಚರಂಡಿ ಕ್ಲೀನಾಗಿದೆಯಾ, ಆಮೇಲೆ ಬೀದಿ ದೀಪ, ಈ ಮೂರನ್ನು ಸರಿಯಾದ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಿರ್ವಹಣೆ ಮಾಡಿಕೊಂಡು ಯಾವುದೇ ಚ್ಯುತಿ ಥರದಲ್ಲಿ ಗ್ರಾಮದ ಅಭಿವೃದ್ಧಿಗೆ ನಾವು ತನು ಮನ ಎಲ್ಲ ರೀತಿಯೂ ಸಹಕಾರ ಮಾಡಿಕೊಂಡು ಗ್ರಾಮಗಳ ಅಭಿವೃದ್ಧಿನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂಥ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್. ನೀವು ನಿಮ್ಮ ಮನೆಯವರಾದಂಥ ರೇಣುಕಮ್ಮ ಅವರ ಒಂದು ಅವಧಿಯಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಅವರಿಗೆ ಮಾರ್ಗದರ್ಶಕರಾಗಿ ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ರಿ ಮತ್ತು ಶಿಕ್ಷಣಕ್ಕೆ ನಿಮ್ಮ ಆದ್ಯತೆ ಏನಿದೆ ಸರ್?
ಮೊದಲನೇದಾಗಿ ಹೇಳಬೇಕು ಅಂದರೆ ಸೋಮೆದೇವನಹಳ್ಳಿ ಗ್ರಾಮದಲ್ಲಿ ಒಂದು ಶಿಥಿಲವಾದ ಸ್ಥಿತಿಲಿತ್ತು ಶಾಲೆ. ನನಗೆ ಸುಮಾರು ಸರಿ ಹೋಗಿ ನೋಡಿದಾಗ ಅಲ್ಲಿ ಮೂಲಭೂತ ಸೌಕರ್ಯನೂ ಜಾಸ್ತಿ ಇರಲಿಲ್ಲ. ಅದರಲ್ಲಿ ನಮ್ಮ ಸ್ನೇಹಿತರೊಬ್ಬರು ಬಂದು ಈ ಕಲ್ಯಾಣಪುರ ಗ್ರಾಮದವರು, ನಮ್ಮ ಸ್ನೇಹಿತರು ಶ್ರೀನಿವಾಸ್ ಅಂತ, ಅವರು ನನ್ನ ಹತ್ರ ಬಂದು ಒಂದ್ಸರಿ ಚರ್ಚೆ ಮಾಡಬೇಕಂದ್ರೆ ನಾನು ಹೇಳಿದೆ, ಏನಾನ ಯಾವ್ದಾನ ಅನುದಾನ ಇದ್ದರೆ ಇದಕ್ಕೆನ ಮಾಡಬೇಕಲ್ಲ ಸೀನಣ್ಣ ಅಂತ ಕೇಳಿದೆ. ಅವರು ಅವಾಗ ಏನು ಹೇಳಿದರು, ಅಣ್ಣ ಒಂದು ಆಸರಾ ಅಂತ ಕಂಪ್ನಿ ಇದೆ, ಆಸರಾ ಫೌಂಡೇಶನ್ ಅಂತ ಒಂದು ಇದಿದೆ, ಅದರಿಂದ ಏನನ್ನ ಕರ್ಕೊಂಬಂದು ತೋರಿಸಿದ್ರೆ ಅನುಕೂಲ ಆಗ್ಬೋದು ಅಂತ ಇದು ಮಾಡಿದ್ರು. ಅವಾಗ ಏನು ಮಾಡ ಅವ್ರನ್ನ ನಾನು ಇದನ್ನು ಮಾಡಿ ಕರ್ಕೊಂಬಂದು ತೋರಿಸುವಾಗ ಸ್ವಲ್ಪ ಅವರು ಸಹಕಾರ ಕೊಟ್ಟರು. ಕೊಟ್ಟಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಅದ್ರ ಜೊತೆ ಕೈ ಜೋಡಿಸಿ ಇರೋದ್ರಲ್ಲಿ ಸರಿ ಮಾಡ್ಕೊಂಡು ವಿದ್ಯಾರ್ಥಿಗಳ ಗುಣಮಟ್ಟನ ಕಾಪಾಡಿಕೊಂಡು ಶಾಲೆಗೂ ಸಹ ಯಾವುದೇ ರೀತಿ ಚ್ಯುತಿ ಬರ್ದಂಗೆ ಮಕ್ಕಳ ಭಾವನೆ ತಿಳ್ಕೊಂಡು ಎಜುಕೇಷನ್ನು ನಮ್ಮೂರಲ್ಲಿ ಸರ್ಕಾರಿ ಶಾಲೆ ಆದರೂ ಉತ್ತಮವಾಗಿ ಒಳ್ಳೆಯ ಶಿಕ್ಷಕರನ್ನ ನಾವು ನಿಯೋಜನೆ ಮಾಡ್ಕೊಂಡು ಇಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದೀವಿ.
ಮೊಟ್ಟ ಮೊದಲನೇ ಆದ್ಯತೆ ಅಂದರೆ ಶಿಕ್ಷಣಕ್ಕೆ.
ಶಿಕ್ಷಣಕ್ಕೆ.
ಸರ್, ಈಗ ಕಸ ವಿಲೇವಾರಿ ಘಟಕ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದೆಯಾ? ಮತ್ತು ಎಲ್ಲ ಕಡೆನೂ ಒಂದು ಗಾಡಿ ಅನ್ನಕ್ಕಂಥದ್ದು ಎಲ್ಲ ಒಂದು ಊರು ಕೂಡ ಕಳಿಸಿ ಹಸಿ ಕಸ ಒಣ ಕಸ ಅಂತ ವಿಂಗಡಣೆ ಮಾಡಿ ತಗೊಂಡು ಬಂದು ವಿಲೇವಾರಿ ಮಾಡುವಂಥದ್ದು ಘಟಕ ಕೂಡ ಪ್ರಾರಂಭ. ಈ ಒಂದು ನಿಮ್ಮ ಪಂಚಾಯತಿ ವ್ಯವಸ್ಥೆ ಇದೆಯಾ?
ಗ್ರಾಮ ಪಂಚಾಯಿತಿ ಅಂದರೆ ಅದು ರಾಜಕೀಯವಾಗಿ ಹೋಗ್ಬಾರ್ದು. ಇಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಏನಾಗಿದೆ ಅಂದರೆ, ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳು ರಾಜಕೀಯ ಜಿದ್ದಾಜಿದ್ದಿ, ನಮ್ಮದೊಂದು ಪಕ್ಷ ಅವ್ರದ್ದೊಂದು ಪಕ್ಷ ಅಂತ ಹೇಳಿ ಇಚ್ಛಾಶಕ್ತಿ ಇರಬೇಕು. ಈಗ ಕಸ ವಿಲೇವಾರಿ ಘಟಕ ಮಾಡಬೇಕು ಅಂತ ಇಚ್ಛಾಶಕ್ತಿ ಇರಬೇಕು, ಅಲ್ಲಿನ ಸ್ಥಳೀಯ ಮೆಂಬರ್ಗಳಿಗಿರ್ಬೇಕಾ ಮಾಡಬೇಕು ಅಂತ. ಇಲ್ಲಿವರೆಗೂ ನಮ್ಮ ಸೋಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕಸ ವಿಲೇವಾರಿ ಘಟಕ ಆಗಿಲ್ಲ. ಕಸ ಇದು ತೆಗಿಯೋ ಗಾಡಿ ಇದೆ, ಅದು ಹಳ್ಳಿಗಳ ಕಡೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಟೌನಲ್ಲಿ ಸ್ವಲ್ಪ ತೆಗಿತಾರೆ, ತಗೊಂಡೋಗಿ ಎಲ್ಲೋ ಎಸಿತಾರೆ. ಈಗ ನಮ್ಮ ವಾರ್ಡು, ನಮ್ಮ ಕಲ್ಯಾಣಪುರ ವಾರ್ಡಲ್ಲೇ ಪಾಪ SC ಜನಗಳೇ ಜಾಸ್ತಿ ಅವರು. ಅಲ್ಲೇನಾಗಿದೆ, ತಗೊಂಡೋಗಿ ಅಲ್ಲಿ ಡಂಪ್ ಮಾಡ್ತಾರೆ.
ಹ್ಞೂ
ನಾನೇನು ಮಾಡಿದೆ, ಒಂದು 2-3 ಸಲ ಸ್ಟ್ರೈಕ್ ಮಾಡಬೇಕು ಅಂತಂದು ಹೊಂಟೆಗೆ ಏನು ಮಾಡಿದ್ರು ನಮ್ಮ PDO ಅವರು, ಒಂದು ತಿಂಗಳು ಟೈಮ್ ಕೊಡಿ, ಅದನ್ನು ಸರಿ ಮಾಡಿ. ಇಲ್ಲೆಲ್ಲ ಪಕ್ಕದಲ್ಲಿ ಜಾಗ ಎಲ್ಲನೂ ಜಾಗನೂ ಮಾಡೋರು, 1 ಎಕರೆನೂ 1.5 ಎಕರೆ ಜಾಗ ಮಾಡಿ ಅದು ಅರ್ಧ ಅರ್ಧಕ್ಕೆ ನಿಂತೋದ್ರೆ ಇಲ್ಲೇ ಒಂದು ವ್ಯವಸ್ಥೆ, ಗ್ರಾಮ ಪಂಚಾಯತಿ ವ್ಯವಸ್ಥೆ ಸರಿ ಇಲ್ಲ.
ಹ್ಞೂ
ಹಾಗಾಗಿ ನಾವು ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ.
ಹ್ಞೂ.
ನಮ್ಮ ವಾರ್ಡಲ್ಲಿ ಏನಾರ ಸಮಸ್ಯೆ ಇತ್ತಾ ನಾವು ಅಷ್ಟೇ ನೋಡ್ತೀವಿ.
ಸರ್, ಭಾಳಷ್ಟು ಅಭಿವೃದ್ಧಿ ಕೆಲಸ ಕಾಮಗಾರಿ ಆಗಿದೆ ಅಂತ ಹೇಳಿದ್ರಿ. ಇನ್ನೊಂದು ಕೇಂದ್ರ ಸರ್ಕಾರದ ಯೋಜನೆ ಇದೆ, NREG ಅನ್ನಕ್ಕಂಥದ್ದು. ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಮ ಭಾಗಕ್ಕೆ ಯಾವ ರೀತಿ ಕೆಲಸ ಕಾರ್ಯ ಆಗಿದೆ?
NREG ಯೋಜನೆಯಡಿ ಕಲ್ಯಾಣಪುರ ಕಾಲೋನಿ ಅಂತ ಇದೆ.
ಹ್ಞೂ
ಮೊದಲನೇ ಸಾರಿ ನಮ್ಮ ಮನೆಯವರು ಚುನಾಯಿತರ ಪ್ರತಿನಿಧಿ ಆದ ಮೇಲೆ ಪೂರ್ತಿ ಆ ಕಾಲೋನಿಯನ್ನು, ಆ ಕಾಲೋನಿಯಲ್ಲಿರೋ ನೀರು ಈಚೆ ಸಹ ಬರ್ತಿರಲಿಲ್ಲ.
ಹ್ಞೂ ಹ್ಞೂ
ಅದನ್ನೆಲ್ಲ ಚರಂಡಿ ಮಾಡಿ ಕಾಂಕ್ರೀಟ್ ಆಗಿ ಅದೊಂದು ಅಭಿವೃದ್ಧಿ ಆಯಿತು.
ಹ್ಞೂ
ಕಲ್ಯಾಣಪುರ ಗ್ರಾಮ ಪಕ್ಕದ್ದು, ಅಲ್ಲಿ ಸ್ವಲ್ಪ ಸುಮಾರು ಚರಂಡಿಗಳನ್ನೆಲ್ಲ ತಗೊಂಡು ಮಾಡಿಸ್ತಾರೆ.
ಹ್ಞೂ ಹ್ಞೂ
Somedevanahalli ಗ್ರಾಮ, ಈ ನಮ್ಮ ಗ್ರಾಮದಲ್ಲಿ ಚರಂಡಿ, ಕಾಂಕ್ರೀಟ್ ರಸ್ತೆಗಳನ್ನೆಲ್ಲ ಮಾಡಿ ಒಂದು ಕಲ್ಯಾಣಿ ಪುನಶ್ಚೇತನ ಮಾಡಿ, ಸುಮಾರು ಕಟ್ಟೆಗಳನ್ನು ಮಾಡಿ, ಚೆಕ್ ಡ್ಯಾಮ್ ಮಾಡಿ, ಈ ಇಂಗುಗುಂಡಿಗಳನ್ನ ಮಾಡಿ, ಒಂದು 10-15 ಇಂಗುಗುಂಡಿಗಳನ್ನ ಮಾಡಿ, NREG work ಸುಮಾರು ಮಾಡೋದು, ಇದೇನು ಇದಿಲ್ಲ
ಹ್ಞೂ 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 ಹ್ಞೂ. ಅಲ್ಲ, ಆದಷ್ಟು ಮಾಡಿದ್ದೀರಾ ಸರ್.
ಮಾಡಿ.
ರೈತರಿಗಾಗಿ ತಾವು ಒಂದು PACS ಅಲ್ಲಿ ಉಪಾಧ್ಯಕ್ಷರು ಕೂಡ ಆಗಿದ್ದೀರಾ. ಯಾವ ರೀತಿ ರೈತರ ಪರವಾಗಿ ಒಲವಿಟ್ಟಿದ್ದೀರಾ?
ಉಪಾಧ್ಯಕ್ಷರಾಗಿ PACS ಅಲ್ಲಿ ಸಕಾಲಕ್ಕೆ ಅವ್ರಿಗೆ ಸಾಲ ಕೊಡಬೇಕು, ಸಾಲ ಮರುಪಾವತಿ ಮಾಡಬೇಕು, ತಿಂಗಳಿಗೊಂದಲ್ಲಿ ಮೀಟಿಂಗ್ ಕರೆದು ಏನಾಗಿದೆ ಆಗು ಹೋಗುಗಳು ನೋಡಿ ನಮ್ಮ ಅಧ್ಯಕ್ಷರು ನಾವು ಎಲ್ಲ ಸೇರಿಕೊಂಡು ಅದನ್ನು ಒಳ್ಳೆಯ ವ್ಯವಸ್ಥಿತವಾಗಿ ನಡೀತಾ ಇದೆ.
ಹ್ಞೂ
ಅಲ್ಲೂ ಬಿಲ್ಡಿಂಗ್ ಇರಲಿಲ್ಲ, ಈಗ ಫೌಂಡೇಶನೆಲ್ಲ ಆಗಿದೆ.
ಹ್ಞೂ ಹ್ಞೂ
ಸೋಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇನ್ನು ಕೆಲವೇ ದಿನದಲ್ಲಿ ಅದು ಒಳ್ಳೆಯ ಬಿಲ್ಡಿಂಗ್ ಆಗಿ ಇದು ಮಾಡೋಕ್ಕೆ ನಮ್ಮೆಲ್ಲ ಸಹಕಾರ
ಹ್ಞೂ ಹ್ಞೂ.
ಚೆನ್ನಾಗಿ ನಡೀತಾ ಇದೆ.
ಈಗ ಯುವಕರು ಒಂದು ರಾಜಕೀಯ ವ್ಯವಸ್ಥೆಗೆ ಬರ್ತಾ ಇದ್ದಾರೆ. ತಮಗೆ ಭಾಳಷ್ಟು ಅನುಭವ ಇದೆ ಈ ಒಂದು ರಾಜಕಾರಣದಲ್ಲಿ, ಸಹಕಾರ ರಂಗದಲ್ಲೂ ಕೂಡ ಇದ್ದೀರಾ. ಅಂಥ ಯುವಕರಿಗೆ, ಪಾದಾರ್ಪಣೆ ಮಾಡ್ತಿರೋಂಥ ಯುವಕರಿಗೆ ಏನು ಸಲಹೆ ಸೂಚನೆ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಯಾವುದೇ ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಬರಬೇಕಂದ್ರೆ ನಾನು ಮೊದಲೇ ಹೇಳ್ದಂಗೆ ನಮ್ಮ ನಡೆ, ನಮ್ಮ ನುಡಿ, ನಾವು ಆಗ್ತಕ್ಕಂಥ ಒಂದು ಇದು ಏನು ಬೇಸ್ಮೆಂಟ್, ಅವು ಮೂರು ಸರಿಯಾಗಿರಬೇಕು. ಏಕಾಏಕಿ ರಾಜಕೀಯಕ್ಕೆ ಹೋಗ್ಬಿಟ್ಟು ನಾವೇನೋ ಮಾಡ್ತೀವಿ ಅಂತ ಈ ಯುವಕರು ಅಂತಾರೆ, ಅದು ಮಹಾ ತಪ್ಪು. ರಾಜಕೀಯಕ್ಕೆ ಹೋಗ್ಬೇಕಂದ್ರೆ ಮೊದಲನೇದು ತಾಳ್ಮೆ ಇರಬೇಕು. ಆಮೇಲೆ ನಾನು ಏನಾರ ಮಾಡ್ತೀನಿ, ಜನಗಳಿಗೆ ನಾನು ಏನಾರ ಮಾಡ್ತೀನಿ ಅಂತ ಕಾನ್ಸೆಪ್ಟ್ ಇರಬೇಕು. ಈಗ ಯುವಕರಿಗೆ ಅದೆಲ್ಲ ಇಲ್ಲ. ಅದೇನಾಗಿದೆ ಅಂದರೆ ಅದು ಬೇರೆ ಥರ, ರಾಜಕೀಯಕ್ಕೆ ಹೋಗ್ಬಿಟ್ರೆ ಏನೋ ಮಾಡ್ಬೋದು, ಅದೇನೋ ಇರ್ಬೋದು, ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಸುಮ್ಮನೆ ಮಾಡ್ತಾರೆ. ರಾಜಕೀಯ ನಿಂತು ನೀರಲ್ಲ, ಅದು ಹೋಯ್ತಾ ಇರ್ತದೆ, ಬರ್ತಾ ಇರ್ತದೆ. ಹಾಗಾಗಿ ರಾಜಕೀಯನ ಸಿಕ್ಕಾಪಟ್ಟೆ ತಾಳ್ಮೆಯಿಂದ ತಗೊಂಡು ಅದನ್ನು ಒಳ್ಳೆ ದಾರಿ ತಗೊಂಡು ಹೋಗಬೇಕು ಅಂತ ನಾನು ಯುವಕರಿಗೆ ಹೇಳ್ತೀನಿ.
ಸರ್, ಅದೇ ಯುವಕರಿಗೆ ನೀವು ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷದ ಬಗ್ಗೆ ಯಾವ ರೀತಿ ಅವರ ಒಂದು ಗಮನ ನಿಮ್ಮೊಂದು ಪಕ್ಷ ಕಡೆ ಸೆಳೆದು ಅಂಥ ಕಾರ್ಯಕರ್ತರಿಗೆಲ್ಲ ನೀವು ಕಾರ್ಯಕರ್ತರನ್ನಾಗಿ ಯುವಕರಿಗೆ ನಿಮ್ಮ ಪಕ್ಷಕ್ಕೆ ತಗೊಂಡ್ಬರುವಂಥ ವಿಚಾರದಲ್ಲಿ ಏನು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀರಾ? ಪಕ್ಷದ ಬಗ್ಗೆ ಏನು ಮಾಹಿತಿ ಕೊಡ್ತೀರಾ ಸರ್?
ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲೈತೆ. ಹಾಗಾಗಿ ಕಾಂಗ್ರೆಸ್ ಪಕ್ಷನ ಸದೃಢವಾಗಿ ಬೆಳೆಸಿ ಉಳಿಸಿ ಅದನ್ನು ಕಾಪಾಡಬೇಕಾದ ಜವಾಬ್ದಾರಿ ಯುವಕರು ಅದೇ. ಈಗಿನ ಯುವಕರದ್ದೇನಾಗಿದೆ ಅಂದರೆ ಏನೋ ಒಂದು ಏನು ಮಾತಾಡ್ತಾರೆ ಮೋದಿ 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 ಅಂತ. ಆ ಮೋದಿ ಏನೂ ಮಾಡಿಲ್ಲ, ಒಳ್ಳೆಯ ರೈತರಿಗಾಗಲಿ ದೇಶಕ್ಕಾಗಲಿ ಏನೂ ಮಾಡಲಿಲ್ಲ. ಏನೋ ಅದನ್ನು ಕ್ರಿಯೇಟ್ ಮಾಡ್ಕೊಂಡು ಈ ಯುವಕರು ಏನು ಮಾಡ್ತಾರೆ, ಮೋದಿ ಮೋದಿ ಅಂತ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ. ಅದು ಏನೂ ಇಲ್ಲ. ಆದರೆ ನಾಯಕತ್ವ ಸರಿ ಇಲ್ಲ. ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮನಮೋಹನ್ ಸಿಂಗ್ ಅವರು ತಂದ ಕೆಲವಾರು ಆಹಾರ ಭದ್ರತಾ ಕಾಯ್ದೆ, ಇವತ್ತು ಇಡೀ ಇಂಡಿಯಾದಲ್ಲಿ ಆಹಾರ ಭದ್ರತಾ ಕಾಯ್ದೆ ಒಂದು ಏನನ್ನ ಇರಲಿಲ್ಲ ಅಂದರೆ ದೇಶದಲ್ಲಿ ಅನ್ನ ಸಿಗ್ತಿರ್ಲಿಲ್ಲ. ನಾವೆಲ್ಲ ಈ ಉತ್ತರ ಕರ್ನಾಟಕದವರು ಒರಿಸ್ಸಾದವರು ಬರ್ತಾರಲ್ಲ, ಹಂಗೆ ನಾವು ಗುಳೆ ಹೋಗ್ಬೇಕಾಗಿತ್ತು ಒಂದು. ಎರಡನೇದು, ಈ BJP ಸರ್ಕಾರದವ್ರು ಏನೂ ಇಂಪ್ಲಿಮೆಂಟ್ ಮಾಡಿಲ್ಲ. ಅವತ್ತೇನೆ ಆಧಾರ್ ಕಾರ್ಡ್ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಅವತ್ತೇ ಆಧಾರ್ ಕಾರ್ಡ್ ಮಾಡೋದಾಗೂ ಸಹ ಈ BJP ಏನು ಮಾಡಿದ್ರು, ವಿರುದ್ಧ ಮಾಡಿದ್ರು, ಇವ್ರೇನೋ ಮಾಡೋಕೆ ಮಾಡೋದು ಅಂತ. ಈಗ ಪ್ರತಿ ಒಂದು ಆಧಾರ್ ಕಾರ್ಡ್ ಬೇಕು. ಅದ್ಯಾವ ಕಾನ್ಸೆಪ್ಟು? ಕಾಂಗ್ರೆಸ್ ಪಕ್ಷದ್ದೇ. NREG work ಇಲ್ಲ ಅಂತಂದರೆ ಏನು ಮಾಡ್ಬೇಕಾಯ್ತು ಇವತ್ತು? ಅವತ್ತು ಆ ಕಾನ್ಸೆಪ್ಟ್ ಇದ್ದಿದ್ದೇ ಇವರು ಮನಮೋಹನ್ ಸಿಂಗ್ ಅವರು. ಅದು ಅಮೆಂಡ್ಮೆಂಟ್ ಮಾಡಿದ್ದೆ ಮನಮೋಹನ್ ಸಿಂಗ್ ಅವರು. ಅವಾಗ ಬೊಬ್ಬೆ ಹೊಡೆದ್ರು BJP ಅವರು, ಇವರೆಲ್ಲ ಮಾಡ್ತಾ ಇರೋದು ದೇಶ ಹಾಳು ಮಾಡೋದು ಮಾಡ್ತಾರೆ. ಈಗ ಅದಿಲ್ಲ ಅಂದ್ರೆ ರೈತರು ಏನು ಮಾಡ್ತಿದ್ರು? ನಮ್ಮ ಸ್ವಂತ ಜಮೀನಲ್ಲಿ ಒಂದು ಬದಾಕಣಕ್ಕಾಯ್ತಿರ್ಲಿಲ್ಲ, ಏನು ಇಂಪ್ಲಿಮೆಂಟ್ ಮಾಡೋಕ್ಕಾಯ್ತಿರ್ಲಿಲ್ಲ.
ಆದಷ್ಟು ರೈತರಿಗೆ ಎಲ್ಲ ಜನರಿಗೆ
ಸಿಕ್ಕಾಪಟ್ಟೆ ಅನುಕೂಲ ಆಗಿದೆ. ಈ BJP ನಾನಂತೂ ಪಕ್ಕಾ ಕಾಂಗ್ರೆಸ್ಸು.
ನಾನು ಯಾವಾಗ ಮತದಾನ ಮಾಡೋಕ್ಕಿದ್ನೋ ಅವಾಗಿಂದಲೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀನಿ.
ಖಂಡಿತ ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮ ಮನೆಯವರಿಗೆ 2 ಬಾರಿ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮತ್ತು ಬಹಳಷ್ಟು ವರ್ಷದಿಂದ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀರಾ?
ನಾನು ನಮ್ಮ ವಾರ್ಡ್ನ ಮತದಾರರಿಗೆ ಆಭಾರಿ. ಎರಡು ಗ್ರಾಮ ಪಂಚಾಯತಿನಲ್ಲಿ ಒಂದು ಪಕ್ಷ MLA, MP, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ ಫೈಟ್ ಮಾಡಿ 2 ಸಲ ಎಲ್ಲ 3 ಸಲ ಗೆಲ್ಬೋದು. ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಮೊದಲನೇ ಸಲ ಗೆದ್ಬಿಟ್ಟು ಎರಡನೇ ಸಲ ಗೆದ್ದಿದ್ದು ತುಂಬ ಕಷ್ಟ. ಹಾಗಾಗಿ ನಮ್ಮ ಭಾಗದ ಮತದಾರರು ನನ್ನ ಮೇಲೆ ಇಕ್ಕಿರೋ ಅಭಿಮಾನ, ಆಸಕ್ತಿ, ಕಾಳಜಿ, ನಾವು ಮಾಡಿರೋ ಕೆಲಸಕ್ಕೆ ಗುರುತಿಸಿ ನಮಗೆ ಎರಡನೇ ಬಾರಿ ಅವಕಾಶ ಮಾಡಿಕೊಟ್ರು. ಹಾಗಾಗಿ ನಮ್ಮ ವಾರ್ಡ್ನ ಮತದಾರರಿಗೆ ನಾನು ತುಂಬ ಹೃದಯದ ಸ್ವಾಗತ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಹಾಗಾಗಿ ನಮ್ಮ Solur ಸೋಮೇದೇವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 2 ಬಾರಿ ಅಧ್ಯಕ್ಷ ಆಗಿದ್ದೀನಿ. 2003ರಲ್ಲಿ ನಮ್ಮದು MPCS start ಆಗಿದ್ದು. ಅಲ್ಲಿ ನಿಲ್ಲಕ್ಕೆ ನೆಲೆ ಇರಲಿಲ್ಲ. ನನ್ನ ಗುರುತಿಸಿ ಈ ಊರಿನ ಎಲ್ಲ ಮುಖಂಡರು ಸೇರಿ ಮೊದಲನೇ ಬಾರಿಗೆ ಅಧ್ಯಕ್ಷರು ಮಾಡಿದರು. ಅಧ್ಯಕ್ಷ ಮಾಡಿ ಒಂದು ವರ್ಷದೊಳಗಡೆ ಒಂದು ಒಳ್ಳೆಯದೊಂದು ಬಿಲ್ಡಿಂಗ್ ಮಾಡಿ, ಅವತ್ತು 100-150 ಲೀಟ್ರು ಒಂದು ದಿವಸಕ್ಕೆ ಹಾಲು ಬರ್ತಿತ್ತು. ಇವತ್ತು ಒಂದು ದಿವಸಕ್ಕೆ 600 ಲೀಟ್ರ್ ಹಾಲು ಹೋಯ್ತಾ ಇದೆ. ಯಾವುದೇ ತೊಂದರೆ ತಾಪತ್ರ ಇಲ್ಲದೆ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ ನಮ್ಮ ಸೋಮೇದೇವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ. ಎಲ್ಲ ಮಾಡಿರ್ತಕ್ಕಂಥ ನಮ್ಮ ಊರಿನ ಜನತೆಗೆ, ನಮ್ಮ ಊರಿನ ಯುವಕರಿಗೆ, ನಮ್ಮೂರಿನ ಹಿರಿಕರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಳ್ಳೋದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಧನ್ಯವಾದ.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Ramanagara ಜಿಲ್ಲೆಯ Magadi ವಿಧಾನಸಭಾ ಮತಕ್ಷೇತ್ರದ ಸೋಲೂರು PACSನ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಸನ್ಮಾನ್ಯ ಶ್ರೀ ಚಿಕ್ಕಣ್ಣ ಎಸ್. ಎ. ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.